ನಾವೀಗ ಉ- ಉಗ್ರಾಣದ ತರಕಾರಿ ವಿಭಾಗದಲ್ಲಿದ್ದೇವೆ. ವಿವಿಧ ಬಗೆಯ ತರಕಾರಿಗಳು ವಿವಿಧ ಕಡೆಗಳಿಂದ ಬಂದು ಇಲ್ಲಿ ಅಚ್ಚುಕಟ್ಟಾಗಿ ಜೋಡಿಸಿಟ್ಟಿದ್ದಾರೆ. ಅದನ್ನ ಒಂದು ನೋಡ್ಕೊಂಡು ಬರುವ. ಸರ್, ನಿಮ್ಮ ಹೆಸರು ಹೇಳಿ ಮೊದಲು.
ನಾನು ನರಸಿಂಹಮಯ್ಯ ಅಂತೇಳಿ, ಇದರ ಈ ಉಗ್ರಾಣ ಸಮಿತಿಯ. ಆ, ನಮಗೆ ಇಲ್ಲಿಗ ನಮ್ಮ ಇಪ್ಪತ್ತೇಳನೇ ತಾರೀಕಿಗೆ ಬ್ರಹ್ಮಕಲಶ ಆದ್ರೂ ಕೂಡ ಆ, ನಮಗೆ ಇಲ್ಲಿ ಒಂದು ಇಪ್ಪತ್ತು ಇಪ್ಪತ್ತೆಂಟನೇ ತಾರೀಕಿನಿಂದಲೇ ನಮಗೆ ಬೇಕಾದಂತ ಹಸಿರು ವಾಣಿ ಮತ್ತೆ ತ- ಸಾಮಗ್ರಿಗಳು ಬರ್ತಾ ಇತ್ತು. ಮತ್ತೆ ಈಗ ಒಂದು ಎರಡು ಮೂರು ದಿವಸದಿಂದ ನಮಗೆ ಒಂದು ಜಾತ್ರೆ ಆಗಿ ಆ ನಿರಂತರವಾಗಿ ಬರ್ತಾ ಉಂಟು. ಹಾಗೆ ನಮಗೆ ಈಗ ಈಗಾಗಲೇ ಹೇಳಿದಾಗ ನಿಮಗೆ ಆ, ಜೀನಸು ಸಾಮಗ್ರಿಗಳು ಅಂತದನ್ನು ಅಲ್ಲಿ ಒಂದು ಸೆಕ್ಷನ್ ಆಗಿ, ಮತ್ತೆ ತರಕಾರಿಗಳನ್ನು ಇನ್ನೊಂದು ಸೆಕ್ಷನ್ ಆಗಿ ನಾವು ಇದು- ಇದನ್ನು ನಾವು ಮೊದಲು ನಮಗೆ ಅಷ್ಟೇ ಅಂದಾಜು ಮಾಡಿದ್ದು. ನಾವು ನಮಗೆ ಒಂದು ಶುರುವಿನ ಆರಂಭದ ದಿವಸದ ಇದು ನೋಡುವಾಗ ಖಂಡಿತ ಸಾಕಾಗುದಿಲ್ಲ. ಹಾಗೆ ಇದನ್ನು ನಾವು ಪುನಃ ಎಕ್ಸ್ಟೆನ್ಷನ್ ಮಾಡಿದ್ವಿ. ಅಂದ್ರೆ ಈ ತರಕಾರಿಗೆ ಮಾತ್ರ ಒಂದು ಸೆಕ್ಷನ್ ಮಾಡಿದ್ವಿ. ಹಾಗೆ ಇಲ್ಲಿ ನಾವು ಬಾಳೆಕಾಯಿ, ಈಗ ಇದು ಉದಾಹರಣೆ ಬಾಳೆಕಾಯಿಗಳನ್ನು ನಾವು ಪ್ರಧಾನವಾಗಿ ನಮಗೆ ಇಲ್ಲಿ ಬರೋದು ಕದಳಿ. ಹಾಗೆ ಕದಳಿಯನ್ನು ನಾವು ಬೇರೆ ಸೆಕ್ಷನ್ ಮಾಡಿದ್ದೇವೆ.
ಬೇರೆ ಉಳಿದದ್ದು ಎಲ್ಲ ಮಿಕ್ಸ್ ಉಂಟಾ ಇಲ್ಲಿ?
ಉಳಿ ಉಳಿದವುಗಳು ಇದು ಇದರಲ್ಲಿ ಬರೋದು ಉಳಿ ಆ, ಮ- ಇದು- ಇದರಲ್ಲಿ ಬಾಕಿ ಇರುವುದು ನಿಮಗೆ ಅಂದ್ರೆ ಈ ಉಳಿದವುಗಳು ಹೇಳಿದ್ರೆ ನಮಗೆ ಇದನ್ನು ಇದಕ್ಕೆ ನಮಗೆ ಯಾವುದು ಅಂತ ಹೇಳಿದ್ರೆ ಆ ಮೈಸೂರು ಇದು ಉಂಟು, ಮಂಗ ಉಂಟು, ಬೂದಿ ಉಂಟು, ಕಾಟು ಬಾಳೆ ಅಂತ ಹೇಳ್ತೇವೆ, ಆ, ಅದು ಉಂಟು. ಹಾಗೆ ಇದನ್ನು ನಮಗೆ ಪ- ನಮಗೆ ಹಣ್ಣು ಮಾಡಿ ತಿನ್ನುವುದಕ್ಕಿಂತ ಹೆಚ್ಚು ನಮಗೆ ಈ ಪದಾರ್ಥ ಮಾಡ್ಲಿಕ್ಕೆ ಅಥವಾ ನಿಮಗೆ ಪಲ್ಯ ಮಾಡ್ಲಿಕ್ಕೆಲ್ಲ ಒಳ್ಳೇದು. ಹಾಗೆ ಅದನ್ನು ನಾವು ಪ್ರತ್ಯೇಕವಾಗಿ ಸೆಕ್ಷನ್ ಆಗಿ ಹಾಕಿದ್ದೇವೆ. ಹಾಗೆ ಆ- ಆಚೆ ನಾವು ಅದು ತರಕಾರಿ ಅಂತ ಹೇಳಲಿಕ್ಕೆ ಆಗದಿದ್ರು ನಾವು ಯಾವುದು ನಮ್ಮ ಆ, ಅಡಿಕೆ ನಾವು ಅದನ್ನು ಬೋಜ ಬೋಜ ಇದಕ್ಕೆಲ್ಲ ಬೇಕಾಗುತ್ತೆ, ಅದನ್ನು ನಾವು ಆ, ಸ್ವಲ್ಪ ಬೇಗ ಹಾಳಾಗುವ ಕಾರಣ ಅದನ್ನು ಆಚೆ ಇಟ್ಟು ನಾವು ಬೇರೆ ಇಟ್ಟಿದ್ದೇವೆ.
ಆಚೆ?
ಮತ್ತೆ ಅಲ್ಲಿ ನಾವು ಯಾವುದು ಸೀಯಾಳ ದೇವಸ್ಥಾನ ದೇವರ ಅಭಿಷೇಕ ಹಾಗೆಲ್ಲ ಇರುವಂತಹ ಸೀಯಾಳವನ್ನು ನಾವು ಬೇರೆ ಇಟ್ಟಿದ್ದೇವೆ. ತೆಂಗಿನಕಾಯಿಯನ್ನು ಇನ್ನೊಂದು ಇದು ಭಾಗದಲ್ಲಿ ಮಾಡಿದ್ದೇವೆ. ಮತ್ತೆ ಇದು ಇದು ಮತ್ತೆ ಗೊತ್ತಿರುವುದು ಮೆಣಸಿನಕಾಯಿ ಮತ್ತೆ ಟೊಮೆಟೊ. ಟೊಮೆಟೊದ ವಿಷಯ ಇದೆ ಅಂತ ಹೇಳಿದ್ರೆ ನಮಗೆ ಎರಡು ದಿವಸಕ್ಕೊಮ್ಮೆ ಚಿ- ಇದಾಗ್ತದೆ, ಬೇಗ ಚ- ಖಾಲಿ ಆಗಬೇಕಾದ ಐಟಮ್, ಇಲ್ಲಾಂದ್ರೆ ಅದು ಕೊಳತು ಒಂದು ಸ್ವಲ್ಪ ನೀರು ಬಿದ್ದರೆ ಫುಲ್ ಸ್ಪ್ರೆಡ್ ಸ್ಪ್ರೆಡ್ ಆಗ್ತದೆ.
ಹೌದು, ಹಾಳಾಗ್ತದೆ.
ಹಾಗಾದ್ರೆ ಅದನ್ನು ಆದಷ್ಟು ಬೇಗ ನಾವು ಇದನ್ನು ಮಾಡ್ತೇವೆ. ಅದು ಶುಂಠಿ ಮತ್ತೆ ಆ ಮುಂಡಿ ಅಲ್ಲಿ ಉಂಟು. ಇದೊಂದು ಕವರಿಗೆ ಬೇಕಾಗಿ ಒಂದು ಮಟ್ಟಿ ಅಡ್ಜಸ್ಟ್ ಆಗುತ್ತೆ. ಇದು ಆ ಸೌತೆಕಾಯಿ. ಸೌತೆಕಾಯಿ ಅಂತ ಹೇಳಿದ್ರೆ ನಮಗೆ ಆ ಸಾಂಬಾರಿಗೆ ಉಪಯೋಗಿಸ್ತೇವೆ ನಾವು.
ನಮಗೆ ಸಾಂಬಾರಿಗೆ, ಮಜ್ಜಿಗೆ ಹುಳಿಗೆ
ಆ, ಮತ್ತೆ ನಾವು ಉಪ್ಪಿನಕಾಯಿ ಕೂಡ ಆ, ಆಗ ಆ, ದಿಢೀರ್ ಉಪ್ಪಿನಕಾಯಿ ಬೇಕಾದ್ರೆ ಸೌತೆಕಾಯಿ ಮಾಡ್ಲಿಕ್ಕೆ ಆಗ್ತದೆ.
ಸೌತೆಕಾಯಿ ಬೇಕು.
ನಮಗೆ ಈ ಸೌತೆಕಾಯಿ ಹೇಳಿದ್ರೆ ನಮಗೆ ಕಾರ್ಮಾರ್ನಲ್ಲಿ ಬ್ರಹ್ಮಕಲಶ ಆಗಿತ್ತು ಆ, ಹತ್ತು ದಿವಸ ಹಿಂದೆ. ಆಗ ಅಲ್ಲಿ ಉಳಿಕೆ ಸ್ವಲ್ಪ ಸಿಕ್ಕಿತು ನಮಗೆ. ಆರಂಭದ ನಮ್ಮ ಆ, ಇದು ಉದ್ಘಾಟನೆ ಆದ್ರೆ ಬೇಕಾದ್ರೆ ಅದನ್ನ ಅಂತ ಹೇಳ್ತಾರೆ, ಅದು ಪ್ರಾರಂಭ ಆಗಿ ನಮಗೆ ಅಲ್ಲಿ ಕಾರ್ಮಾರ್ ಸಿಕ್ಕಿತು. ನಾವು ಹೇಳಿದ ಕ್ಯಾಬೇಜ್. ಕ್ಯಾಬೇಜ್ ನಾವು ಇದು ಆ, ಪ್ರತಿ ದಿವಸ ಅದನ್ನು ಸಿಪ್ಪೆ ತೆಗಿಬೇಕು, ಇಲ್ಲ ಅದು ಇದಾಗ್ತದೆ, ಹಾ ಹಾ ಬಾಡ್ತದೆ.
ಹೌದು, ಬಾಡ್ತದೆ.
ಮತ್ತೆ ಅದು ಸಿ- ಏನಾದ್ರು ಇದಿದ್ರೆ ಅದಕ್ಕೆ ಸ್ಪ್ರೆಡ್ ಆಗ್ತದೆ. ಹಾಗೆ ಇದು ಸಿಪ್ಪೆ ತೆಗೆದದ್ದು, ಒಳಗೆ ಸಿಪ್ಪೆ ತೆಗೆಯದ್ದು. ಇದನ್ನು ಆ, ಅದು ಕೂಡ ಹಾಗೆ ಒಂದು ಎರಡು ದಿವಸ ಒಳಗೆ ಮೂರು ದಿವಸ ಒಳಗೆ ಖಾಲಿ ಮಾಡ್ಬೇಕು, ಇಲ್ಲ ಅದು ಹಾಳಾಗ್ತದೆ. ಹಾಗೆ ಇದು ಕ್ಯಾಬೇಜ್ ಅಲ್ಲಿ ಉಂಟು. ಇದು ಕ್ಯಾರೆಟ್. ಕ್ಯಾರೆಟ್ ಆಗಿ ತುಂಬಾ ಇತ್ತು, ಇದು ಸುಮಾರು ಸುಮಾರು ಮಾಡಿ ಮ- ಖಾಲಿ ಆದದ್ದು ಅದನ್ನ. ಮತ್ತೆ ಇದು ಲಿಂಬೆ ಹುಳಿ, ಮತ್ತೆ ಎಲೆ, ಆ, ನಮಗೆ ಬಾಳೆ ಎಲೆ. ಬಾಳೆ ಎಲೆ ನಮಗೆ ಈ ಭಾಗದಲ್ಲಿ ಸ್ವಲ್ಪ ಬಾಳೆ ಎಲೆ ಸ್ವಲ್ಪ ಕ್ಷಾಮ. ನಮಗೆ ಪುತ್ತೂರು ಭಾಗದಿಂದ ಧಾರಾಳ ಬಾಳೆ ಎಲೆ ಬಂದಿದೆ.
ಎಲ್ಲ ಭಕ್ತಾದಿಗಳೇ ತಂದು ಕೊಟ್ಟಿದ್ದಾರೆ.
ಹಾ ಹಾ ಹೆಚ್ಚಿನದು ಕೂಡ ಭಕ್ತಾದಿಗಳು ತಂದ. ಮತ್ತೆ ಆರಂಭದಲ್ಲಿ ಒಮ್ಮೆ ಸ್ಟಾರ್ಟ್ ಆಗ್ಲಿಕ್ಕೆ ಬೇಕಾದ್ರೆ ಸ್ವಲ್ಪ ನಾವು ಪರ್ಚೇಸ್ ಮಾಡಿದ್ವಿ. ಮತ್ತೆ ಪರ್ಚೇಸ್ ಮಾಡುವ ಪ್ರಶ್ನೆ ಪ್ರಸಂಗ ಬರಲಿಲ್ಲ ನಮಗೆ.
ಎಲ್ಲ ದೇವರಿಗೆ ಭಕ್ತರೇ ಕೊಟ್ಟಿದ್ದಾರೆ.
ತರಕಾರಿ ಹಾ ಭಕ್ತರೇ ಹೌದು. ನಮಗೆ ನಮಗೆ ಕೆಲವು ಅಂದ್ರೆ ಈಗ ಉದಾಹರಣೆಗೆ ಆ ಯಾವುದು ನಿಮ್ಮ ಕೊತ್ತಂಬರಿ ಸೊಪ್ಪು ಮ- ಅಂಥದ್ದೆಲ್ಲ ನಮಗೆ ಅಷ್ಟು ಬರುದು ಕಡಿಮೆ. ಆ, ಮತ್ತೆ ಆ, ಕಡಿಮೆ.
ಹೌದು, ಮನೆಯಲ್ಲಿ ಸಹ ಬೆಳೆಯುವುದು ಕಡಿಮೆ ಆದ ಕಾರಣ.
ಮತ್ತೆ ಆ, ನಿಮ್ಮ ಬೇವಿನ ಸೊಪ್ಪು ಹಾಗೆ ಸ್ವಲ್ಪ ಕಡಿಮೆ ಅಂತ ಹೇಳ್ಬೋದು. ಆ ಅಂತ ಐಟಮ್ ಬಿಟ್ಟು ಬಾಕಿ ಇರುವುದೆಲ್ಲ ನಮಗೆ ಆ, ನಾವು ಭಕ್ತಾದಿಗಳೇ ಹಸಿರು ವಾಣಿಯಾಗಿ ಕೊಟ್ಟದ್ದು. ಹಸಿರು ವಾಣಿ ಕೊಟ್ಟದನ್ನು ನಾವು ಆ, ಯಾವುದು ಪ್ರತ್ಯೇಕ ಪ್ರತ್ಯೇಕ ಇಟ್ಟುಕೊಟ್ಟು ನಮಗೆ ಹಸಿರು ವಾಣಿ ಅಂತ ಹೇಳಿದ್ರೆ ನಮಗೆ ಈಗ ಒಂದೊಂದು ದಿವಸದಲ್ಲಿ ಸುಮಾರು ಐವತ್ತು ಅರವತ್ತು ವೆಹಿಕಲ್ನಷ್ಟು ಹಸು ಹಸಿರು ವಾಣಿ ಬರ್ತಾ ಉಂಟು.
ಬರ್ತಾ
ಆ, ಹಾಗೆ ಒಂದೊಂದು ಪಂಚಾಯತ್ನವರು ಒಟ್ಟಿಗೆ ಮಾಡಿ ತರುದುಂಟು, ಮತ್ತೆ ಬೇರೆ ಬೇರೆ ಕ್ಲಬ್ನವರು ಹಾಗೆ ತರುದುಂಟು. ಹಾಗೆ ಅವರಿಗೆಲ್ಲ ನಾವು ಏನು ಮಾಡ್ತೇವೆ ಅಂತ ಪ್ರಸಾದ ಕೊಟ್ಟು ಒಂದು ಆ, ಯಾವುದಂತ ಒಂದು ಮೊಮೆಂಟ್ ಒಂದು ಕೊಟ್ಟು ಮತ್ತೆ ಎಲ್ಲರಿಗೂ ಪ್ರ- ಪ್ರಸಾದ ನಾವು ಕೊಟ್ಟು ಹಾಗೆ ಮಾಡುದು.
ಗೌರವವನ್ನು
ಹಾಗೆ ನಾವು ಎಲೆಯನ್ನು ಕೂಡ ಹಾಗೆ ಎಲೆಯನ್ನು ಅದನ್ನು ನಾವು ಸಾಮಾನ್ಯ ಹೇಳುವಾಗ ಅದನ್ನು ಒಂದು ಸರಿಯಾದ ಒಂದು ಕ್ರಮದಲ್ಲಿ ಆರ್ಡರ್ ಆರ್ಡರ್ ಅಳತೆಗೆ ಅದನ್ನು ಮುರಿದು ನಾವು ಹೀಗೆ ರ್ಯಾಕಿನಲ್ಲಿ ಇಟ್ಟದ್ದು ಎಲ್ಲ ತಲೆಂತಲೆ.
ಒಂದೇ ಒಂದೇ ಅಳತೆಗೆ
ಅದನ್ನು ನಮಗೆ ಅಲ್ಲಿಂದ ಅವರು ಆ, ಭಕ್ತಾದಿಗಳು ಅಲ್ಲ ಅವರು ತರುವಾಗ ಭಕ್ತಾದಿಗಳು ನಿಮ್ಮ ಇವರು ತರುವಾಗ ಅದನ್ನು ಅದು ಆಚೆ ನೀವು ನೋಡಿರ್ಬೋದು, ಒಂದು ರೋಲ್ ಆಗಿ ರೋಲ್ ಆಗಿ ಅದನ್ನು ಮತ್ತೆ ನಾವು ಅದನ್ನು ಆರ್ಡರ್ ಅಲ್ಲಿ ಅದು ಅದನ್ನು ಮಾಡಿ ಅದನ್ನು ಅಲ್ಲಿ ಹಾಗೆ ಮಾಡ್ತಾ ಇದ್ರು ಅವರು. ಈಗ ಊಟಕ್ಕೆ ನಿಲ್ಲಿಸಿದ್ರು ಅವರು. ಇದು ತೊಂಡೆಕಾಯಿ, ತೊಂಡೆಕಾಯಿ ಕೂಡ ಹೆಚ್ಚಿನ ತೊಂಡೆಕಾಯಿ ಕೂಡ ಇದು ಆ, ಊರಿನ ತೊಂಡೆಕಾಯಿ ಇದೆ. ಇದೆಲ್ಲ ಊರಿನ ತೊಂಡೆಕಾಯಿ. ನಿಮ್ಮ ಘಟ್ಟದ ಸಾಮಾನ್ಯ ತೊಂಡೆಕಾಯಿ ಎರಡು ಟೈಪ್ ಬರ್ತದೆ. ನಮ್ಮ ಇದೆಲ್ಲ ಹೆಚ್ಚಿನದು ಅಲ್ಲ, ಹೆಚ್ಚಿನದು ಊರಿನ ತೇನೆ ಮಿಕ್ಸ್ ಇಲ್ಲ ಅಂತ ಹೇಳಲಿಕ್ಕೆ ಅದಿಲ್ಲ. ಹೆಚ್ಚಿನದು ನಮಗೆ ಊರಿನಲ್ಲಿ ಬೆಳೆದು ಆ, ಕೃಷಿಕರು ಊರಿನಲ್ಲಿ ಬೆಳೆದದ್ದು ತಂದದ್ದು. ಅದು ನಮಗೆ ಈಗ ಅದರ ಈ ಬೆಳೆದ ವಿಷಯ ಹೇಳುವಾಗ ಆ, ನಮಗೆ ಬೆಲ್ಲ ಒಬ್ಬರು ಆ, ಬೆಲ್ಲ ಕೃಷಿ ಮಾಡಿ ಅವರು ಮೂಡಪ್ಪಕ್ಕಿರುವ ಬೆಲ್ಲ ಅವರೇ ಸ್ವತಃ ಮಾಡಿ ಅದನ್ನು ಆ ನಾವು ಮೂಡಪ್ಪಕ್ಕೆ ಆಗಿ ಉಪಯೋಗಿಸುದು.
ಆ ಮೂಡಪ್ಪಕ್ಕೆ ಎಷ್ಟು ಬೆಲ್ಲ ಬೇಕು ಅಷ್ಟನ್ನು ಅವರೇ ಕೊಟ್ಟಿದ್ದಾರೆ.
ಅಷ್ಟನ್ನು ಅವರೇ ಮಾಡಿ. ಹಾ.
ಅವರ ಹೆಸರು
ಅವರು ಹೆಸರು ನನಗೆ ಅಂದ್ರೆ ಅವರು ಸ್ವಲ್ಪ ಕರ್ನಾಟಕ ಅಂದ್ರೆ ಅವರ ಹೆಸರು ಕರೆಕ್ಟ್ ಇದು ಗೊತ್ತಿಲ್ಲ. ಹಾಗೆ ಅವರು ಆ, ಅದಕ್ಕೆ ಬೇಕು ಕೃಷಿ ಮಾಡಿ ಅದನ್ನು ಅವರೇ ಅದನ್ನು ಇದು ಮಾಡಿ ನಾವು ಆಗ ಅದನ್ನು ಅವರು ಹೇಳುವಾಗಲೇ ಹೇಳಿದ್ದಾರೆ, ನಾವು ಮೂಡಪ್ಪಕ್ಕಿರುವ ಅಪ್ಪಕ್ಕೆ ಅದನ್ನು ಮತ್ತೆ ಬಾಕಿ ಇದ್ರೆ ನಾವು ಮತ್ತೆ ನಮ್ಮ ಬಾಕಿ ಉಪಯೋಗಿಸ್ತೀವಿ. ಆಗ ಅದನ್ನು ಹಾಗೆ ನಾವು ಪ್ರತ್ಯೇಕ ಇಟ್ಟಿದ್ದೇವೆ. ಅಂದ್ರೆ ಅವರು ಈ ನಮ್ಮ ಈಗಿನ ಇದಕ್ಕೆ ಇರುವಂತಹ ಕೆಮಿಕಲ್ ಏನು ಹಾಕದ ಶುದ್ಧವಾದ ಒಂದು ಇದು ಗೊತ್ತಾಯ್ತಲ್ಲ. ಹಾಗೆ ನಮಗೆ ಕಬ್ಬು ಕೂಡ ಹಾಗೆ ನಮ್ಮ ಒಡಿಯೂರು ಸ್ವಾಮಿಗಳ ನೇತೃತ್ವದಲ್ಲಿ ಕಬ್ಬಿನ ಗಿಡ ಎಲ್ಲ ಮನೆಗಳಿಗೆ ಹಂಚಿದ್ದಾರೆ. ಅದರಿಂದ ಒಂದು ಒಂದು ಎರಡು ಮೂರ ಕಬ್ಬು ಮಾಡಿ ಹಾಗೆ ಸಂಗ್ರಹ ಮಾಡುವ ಹಾಗೆ ಒಟ್ಟು ನಾವು ಸಾವಯವವಾದ ನಮ್ಮ ಜೈವಿ ಆ, ನಮ್ಮ ಯಾವುದು ನಮ್ಮ ರಾಸಾಯನಿಕ ಗೊಬ್ಬರ ಹಾಕದ ಕಬ್ಬನ್ನು ಕೂಡ ಮಾಡಬೇಕು ಅಂತ ಆ ರೀತಿಯ ಯೋಜನೆ ಗೊತ್ತಾಯ್ತಲ್ಲ. ಹಾಗೆ ನಮಗೆ ಇದು ಯಾವುದು ಬೆಲ್ಲ ಇದು ಹಾಗೆ ಹಾಗೆ ಮತ್ತೆ ಇದು ಹಾಗೆ ಯಾವುದು ಅಕ್ಕಿ ಕೂಡ ಹಾಗೆ ನಾವು ಇಲ್ಲಿ ಸಾವಯವ ಕೃಷಿ ಮಾಡ್ತೇವೆ ಸ್ವಲ್ಪ. ಆ, ಇಲ್ಲಿ ಇಲ್ಲಿ ಏರಿಕಾಳ ಅಂತ ಹೇಳುವ ಆ, ಕ- ಮಧುರು ಕಾಸರಗೋಡು ಅಲ್ಲಿ ಇದು ಮಧುರಿಗೆ ಹತ್ತಿರದ ಪ್ರದೇಶ, ಅಲ್ಲಿ ನಾವು ಸಾವಯವ ಕೃಷಿ ಇದು ಮಾಡಿ ನಾವು ಭತ್ತದ ಇದು ಮಾಡಿ ಅದು ಅದನ್ನಲ್ಲಿ ನೀವು ಅದರ ಭತ್ತದ ಈ ಮೂಡಿ ಅಂತ ಹೇಳ್ತಾರೆ, ಆ ನೋಡಿರ್ಬೋದು, ಅದು ಹಾಗೆ ಮಾಡಿದೆ.
ಮೂಡಿ, ಹೌದು.
ಅದಲ್ಲದೆ ಬೇರೆ ಬಂದಿದೆ, ಅದನ್ನು ಹಾಗೆ ಮುಡಿ ಮಾಡಿ ನಾವು ಅದನ್ನು ಕೂಡ ಹಾಗೆ ಅದರಲ್ಲಿ ಹೆಚ್ಚಿನದನ್ನು ನಾವು ನಮ್ಮ ಮೂಡಪಕ್ಕೆ ಮತ್ತು ಆ, ನಮ್ಮ ಬ್ರಹ್ಮಕಲಶದ ಸಮಯದಲ್ಲಿ ಅಪ್ಪ ಮಾಡಲಿಕ್ಕೆ ಯಾವುದು ಸಾವಯವ ಯುಕ್ತವಾದಂತಹ ಅಕ್ಕಿ ಉಪಯೋಗಿಸುವ ಉದ್ದೇಶ ನಮ್ಮದು. ಹಾಗೆ ಎಲ್ಲ ಆಗ್ತದೆ ಅಂತ ಗೊತ್ತಿಲ್ಲ, ಒಂದು ಒಂದು ಪ್ರಯತ್ನ.
ಎಷ್ಟು
ಚೀನಿಕಾಯಿ ಚೀನಿಕಾಯಿ ಅಂತ ಹೇಳಿದ್ರೆ ಸಾಧಾರಣ ನಮ್ಗೆ ಗೊತ್ತಿರುವ ಇದು ಆ, ನಮಗೆ ಆ, ಚೀನಿಕಾಯಿ ದರಾಳ ಅಂದ್ರೆ ಅದು ಸಾಮಾನ್ಯ ಚೀನಿಕಾಯಿ ಹೆಚ್ಚು ಬೆಳೆ ಬರ್ತದೆ ಅಂದ್ರೆ ಚೀನಿಕಾಯಿ ಮತ್ತು ಕುಂಬಳಕಾಯಿ ನಮಗೆ ಇದು ಮಾಡಿದ್ರೆ ಎಷ್ಟು ಆಗ್ತದೆ. ಹಾಗೆ ಚೀನಿಕಾಯಿ ಮತ್ತು ಕುಂಬಳಕಾಯಿ ನಮಗೆ ಧಾರಾಳ ಬರ್ತಾ ಉಂಟು. ಅದಕ್ಕೆ ಇದು ನಾವು ಸಾಮಾನ್ಯ ಎಲ್ಲಾ ದಿವಸವೂ ಚೀನಿಕಾಯಿ ಆ, ಕುಂಬಳಕಾಯಿ ಪ- ಪದಾರ್ಥ ಅಂತ ಹೇಳ್ಬೋದು. ಆದ್ರೂ ನಮಗೆ ನೋಡಿದ್ರೆ ರಾಶಿ ನೋಡಿ ಅಂದ್ರೆ ಹಾಗೆ ಆ ರೀತಿಯಲ್ಲಿ ಇದು ಬರ್ತಾ ಇರುವಂತ ಒಂದು ಇದು ಚೀನಿಕಾಯಿ. ಅದ್ರಲ್ಲಿ ಹಾಗೆ ಚೀನಿಕಾಯಿ ನಮಗೆ ಗೊತ್ತಿರುವಾಗ ಸ್ವಲ್ಪ ಘಟ್ಟದ ಊರಿನದುಂಟು, ಆಚೆದೆಲ್ಲ ಸ್ವಲ್ಪ ಘಟ್ಟ ಘಟ್ಟದ ಓ, ಇದು ಇದು- ಇದು ನೋಡಿ, ಇದು ಇದು ಘಟ್ಟದ ಚೀನಿಕಾಯಿ.
ಘಟ್ಟದು ಎಲ್ಲ
ಇದೆಲ್ಲ ಇಲ್ಲಿ ಊರಿನಲ್ಲಿ ಬೆಳೆದಂತ ಚೀನಿ. ಹಾಗೆ ಇದು ಬಟಾಟೆ, ಬಟಾಟೆ ಹಾಗೆ ಈ ಚೀನಿಕಾಯಿಗೆ ಅಷ್ಟು ಬರ್ಲಿಕ್ಕಿಲ್ಲ ಅಂತೂ ಬಟಾಟೆ ಮತ್ತೆ ನಮ್ಮ ಇಲ್ಲಿ ಬೆಳೆಯುವುದು ಕಡಿಮೆ ಅಲ್ವಾ, ಹಾಗೆ ಆಚೆಯಿಂದ ಪರ್ಚೇಸ್ ಮಾಡಿ ತಂತ, ನಾವು ಪರ್ಚೇಸ್ ಮಾಡಿದಲ್ಲ, ಭಕ್ತಾದಿಗಳು ಪರ್ಚೇಸ್ ಮಾಡಿ ತಂದಂತ ಐಟಮ್.
ಸಾಂಬಾರಿಗೆ ಭಕ್ತಾದಿ
ಅದು ಬೀಟ್ರೋಟ್ ಸುಮಾರು ಸುಮಾರು ಇತ್ತು, ಅದು ಉಪಯೋಗಿಸಿ ಉಪಯೋಗಿಸಿ ನೋಡಿ ಅದು ಮೊಳಕೆ ಬಂತ ಅಂತ ಹೇಳಿದ್ರೆ ಅಷ್ಟು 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 ಹೌದೌದು.
ಇದಾದ್ರೂ ಸಹ ಮತ್ತೆ ಹಾಳಾಗ್ತದೆ.
ಹಾಗೆ ಅದನ್ನು ನಾವು ಈಗ ಇದನ್ನು ಸ್ವಲ್ಪ ಬೇಗ ಬೇಗ ಉಪಯೋಗಿಸ್ತಾ ಇದ್ದದ್ದು ಪಲ್ಯ ಎಲ್ಲ ಮಾಡಿ. ಹಾಗೆ ಅದು ಬೀಟ್ರೋಟ್ನಲ್ಲಿ. ಮತ್ತೆ ಇದು ಕುಂಬಳಕಾಯಿ, ಕುಂಬಳಕಾಯಿ ಹಾಗೆ ಹೆಚ್ಚಿನದು ಸಾವಯವ ಕೃಷಿ ಮಾಡಿದ ಕುಂಬಳಕಾಯಿ ಇಲ್ಲಿ ಈಗ ಕೆಲವು ಕಡೆಯಲ್ಲಿ ಊರ ಹೌದೌದು ಬೆಳೀತದೆ.
ನಮ್ಮ ಊರಲ್ಲಿ ಸಹ ಹೆಚ್ಚು ಬೆಳೀತದೆ.
ಮತ್ತೆ ಈ ಕೃಷಿ ಭವನದವರೆಲ್ಲ ಸಬ್ಸಿಡಿ ಎಲ್ಲ ಕೊಟ್ಟು ಮಾಡ್ತಾರೆ. ಹಾಗೆ ಮಾಡಿದಂತ ಕುಂಬಳಕಾಯಿ ಧಾರಾಳ ಎಲ್ಲ ಅಂತಲ್ಲ, ಅಂತೂ ಧಾರಾಳ ಆ ರೀತಿ ಟೈಪಿನ ಕುಂಬಳಕಾಯಿಗಳು. ಆ ಮುಳ್ಳು ಸೌತೆ ಗೊತ್ತಾಯ್ತಲ್ಲ, ಮುಳ್ಳು ಸೌತೆ ಇದು ಊರಿನದ್ದಲ್ಲ, ಘಟ್ಟದ್ದೇ ಕಾಣುವಾಗಲೇ ಗೊತ್ತಾಗ್ತದೆ.
ಅಲ್ಲ, ಘಟ್ಟದ್ದು.
ಮತ್ತೆ ಅದು ಆ, ಬೆಂಡೆಕಾಯಿ ಅದು ಊರಿನದ್ದು, ಅದು ಮಿಕ್ಸ್ ಉಂಟು ಸ್ವಲ್ಪ, ಹೆಚ್ಚಿನದ್ದು ಘಟ್ಟದ. ಇದು ಈಗ ಕಡಿಮೆ, ಈ ವರ್ಷ ಮಾವಿನಕಾಯಿ ತುಂಬಾ ಕಡಿಮೆ. ಮಿಡಿಯಿತ್ತು ಸುಮಾರು ಬಂದಿತ್ತು ಸ್ವಲ್ಪ, ಅದು ಈಗ ಎರಡು ಸಲ ಅದನ್ನು ಉಪಯೋಗಿಸ್ತೇನೆ, ತುಂಬಾ ಅಲ್ಲ ಅಂತ ಸ್ವಲ್ಪ ಸ್ವಲ್ಪ ಮಿಡಿ ಬಂದಿತ್ತು.
ಉಪಯೋಗಿಸಿ
ಮತ್ತೆ ಇದು ಇದನ್ನು ಉಪ್ಪಿನಕಾಯಿ ಮಾಡ್ಲಿಕ್ಕೆ ಆಗ್ತದೆ, ಭೀಮ್ ಪುಳಿ ಅಂತ ಹೇಳ್ತೇವಲ್ಲ, ಬೇರೆ ಅಂತ ಹೆಸರು ಭೀಮ್ ಪುಳಿ. ಹಾಗೆ ಅದನ್ನು ಯಾವುದು ಉಪ್ಪು ಉಪ್ಪಿನಕಾಯಿ ಕೊಳ್ಳಾಗ್ತದೆ. ಇದು ಬದನೆ, ಇದು ಸಾಮಾನ್ಯ ಹೇಗಂತ ಹೇಳಿದ್ರೆ ನಮ್ಮ ನಮ್ಮ ಊರಿನ ಬದನೆ ಅಲ್ಲ ಇದು, ಅದೇ ಗಟ್ಟಂದ್ರೆ ಪರ್ಚೇಸ್ ಮಾಡಿ ತಂದು, ನಾವು ಪರ್ಚೇಸ್ ಮಾಡಿದಿಲ್ಲ, ಭಕ್ತಾದಿಗಳು ಪರ್ಚೇಸ್ ಮಾಡಿ ತಂದು. ಮತ್ತೆ ಅದು ಅದೆಲ್ಲ ಸ್ವಲ್ಪ ಊರಿನ ಬದನೆ ಇರ್ಬೋದು. ಅದು ಪಡವಳಕಾಯಿ, ನಾವು ಪಟ್ಲಕಾಯಿ ಅಂತಲೂ ಹೇಳ್ತೇವೆ ಅದನ್ನು. ಮತ್ತೆ ಅದು ಅಲಸಂಡೆ, ಗೊತ್ತಾಯ್ತಲ್ಲ, ಅದೆಲ್ಲ ಇದೆಲ್ಲ ಊರಿಂದೇ, ಗೊತ್ತಾಯ್ತಲ್ಲ.
ಬಾಳೆಕಾಯಿ ಎಲ್ಲ
ಆ ಬಾಳೆಕಾಯಿಯನ್ನು ನಾವು ಅದನ್ನು ಈಗ ಹಣ್ಣಾಗ್ಲಿಕ್ಕೂ ಆಯ್ತು, ಮತ್ತೆ ನಾವು ಹಾಗೆ ಒಟ್ಟು ಬಲ್ಕಾಗಿ ಇಟ್ಟರೆ ಅದು ಹಾಳಾಗ್ತದೆ. ಹಾಗಾದ್ರೆ ಹೀಗೆ ತೂಗಿಸಿದ್ವಿ ನಾವು. ಮತ್ತೆ ಬೇರೆ ಅಂದ್ರೆ ಇದು ತೂಗಿಸಿ ಇಟ್ಟು ಕೂಡ ನಮಗೆ ಈ ಇದರಲ್ಲಿ ಈಗ ತೂಗಿಸಿದ್ರು ಕೂಡ ಇಲ್ಲ. ಹಾಗೆ ನಾವೀಗ ಏನೋ ಒಂದು ಐಡಿಯಾ ಮಾಡಿದ್ವಿ ಅಂತ ಹೇಳಿದ್ರೆ ದೇವಸ್ಥಾನ ಸುತ್ತು ಇದನ್ನು ಗೋಪುರದಲ್ಲಿ ಅಥವಾ ಗೋಪುರದ ಹೊರಗೆ ಅದನ್ನು ಈಗ ಕಟ್ಟಿದರೆ ಅಲ್ಲಿ ಹಣ್ಣು ಆಗ್ತದೆ, ಮತ್ತೆ ಹಾಳಾಗೋದು ಇದಾಗ್ತದೆ.
ಗೋಪುರ
ಮತ್ತೆ ನಾವೀಗ ಭಜನಾ ಸಂಕೀರ್ತನೆ ಹೇಳಿ ಹೇಳುದು ಹೇಳ್ಬೋದು, ಅದು ಅಖಂಡ ಭಜನೆ ಸಂಕೀರ್ತನೆ ಆಗ್ತಾ ಉಂಟು. ಆಗ ಅವರಿಗೆ ಈಗ ರಾತ್ರಿ ಸಮಯದಲ್ಲೆಲ್ಲ ನಾವು ಇದನ್ನು ಹಣ್ಣನ್ನು ನಾವು ಅದನ್ನು ಅದಕ್ಕೆ ಭಜನೆ ಇದಕ್ಕೆ ಉಪಯೋಗಿಸ್ತೇವೆ. ಅಂತ ಹೇಳಿ ಇದು ಮತ್ತೆ ಇದಕ್ಕೆ ಮತ್ತೆ ಹೇಗಂದ್ರೆ ಯಾವ ಕೆಮಿಕಲ್ ಏನು ಉಪಯೋಗಿಸ್ಲಿಕ್ಕಿಲ್ಲ, ನಮ್ಗೆ ಡೈರಿಯಲ್ಲಿ ತಿನ್ನಬಹುದು ಈಗ ಹಲಸಿನಕಾಯಿಯಾಗಿ. ಹಾಗೆ ಇದನ್ನು ನಾವು ಯಾವ್ದಂತ ಹೇಳಿದ್ರೆ ಉಪ್ಪಿನಕಾಯಿಗೆ ಉಪಯೋಗಿಸ್ತೇವೆ. ಈಗ ಇಲ್ಲಿ ನಮಗೆ ಯಾಕಂದ್ರೆ ಬೇರೆ ಚಟ್ನಿ ಆಗೆಲ್ಲ ಮಾಡುವ ಸ್ಥಿತಿಯಲ್ಲಿ ಇಲ್ಲ, ಉಪ್ಪಿನಕಾಯಿ ಮಾಡ್ಲಿಕ್ಕೆ ಉಪಯೋಗಿಸ್ಬೋದು. ಇದು ಹಾಳೆಯ ಪ್ಲೇಟು, ಇದು ನಮ್ಮ ಹೆಚ್ಚು ಕಡಿಮೆ ಹೆಚ್ಚು ಮಿಶ್ರಮ ಮಂಗಳೂರಾಗಿರ್ಬೇಕು. ಭಕ್ತಾದಿಗಳು ಫ್ರೀ ಆಗಿ ಸುಮಾರು ಒಂದು ಹತ್ತು ಸಾವಿರದಷ್ಟು ಪ್ಲೇಟ್ನ ಅವರು ಫ್ರೀ ಆಗಿ ಫ್ರೀ ಕೊಟ್ಟಿದ್ದಾರೆ. ಅದೇ ನಮಗೆ ಇದು ಕೂಡ ಹಾಗೆ ಒಂದು ನಿಮಗೆ ಅದು ಹೋಮ್ ಮೇಡ್ ಅಂತ ಹೇಳುವ ಆ ಟೈಪ್ನಲ್ಲಿ ನಮಗೆ ಬಾಳೆ ಹಾಳೆಯನ್ನು ಹೇಗೆ ಉಪಯೋಗಿಸಬಹುದು. ಹಾಗೆ ನಮಗೆ ಆರಂಭದಲ್ಲಿ ಒಂದು ಹೆದರಿಕೆ ಇತ್ತು, ಯಾಕಂದ್ರೆ ಈ ಬಾಳೆಲೆಲ್ಲ ಈಗ ಸ್ವಲ್ಪ ಬಾಳೆ ಕೃಷಿ ಕಡಿಮೆ ಇದಾದಿತ್ತು ಅಂತ ಹೇಳಿ. ಆದ್ರೆ ಈಗ ಪುತ್ತೂರಿಂದ ತುಂಬಾ ಬಾಳೆ ಎಲ್ಲ ಬಂದ ಕಾರಣ ನಮಗೆ ಇದು ಈ ಸಮಸ್ಯೆ ಇದು. ಮತ್ತೆ ನಮಗೆ ಈ ಲೈಟ್ ಟಿಫಿನ್ ಎಲ್ಲ ಉಪಯೋಗಿಸಲಿಕ್ಕೆ ಇರುವಂತದ್ದು ಎರಡು ಮೂರು ಟೈಪಿನ ಹಾಳೆಯನ್ನು ಅವರು ಕೊಟ್ಟಿದ್ದಾರೆ. ಮತ್ತೆ ಇದು ಇದೆಲ್ಲ ಕಡಿಮೆ ಬಂದದ್ದು, ಏನೋ ಕೃಷಿ ಯಾವುದು ಗೆಣಸಿನದ್ದು, ಗೆಣಸು ಗೆಣಸು ಕೂಡ ಸ್ವಲ್ಪ ಗೆಣಸು ಗೆಣಸು ಕೂಡ ಸ್ವಲ್ಪ ಬಂದಿದೆ ಅಷ್ಟೇ, ಹೆಚ್ಚು ಬಂದಿಲ್ಲ.
ಸುವರ್ಣಗಡ್ಡೆ ನಮಗೆ ಆ, ಅದು ಕೂಡ ಹಾಗೆ ತುಂಬಾ ಬಂದ ಐಟಮ್ ಅಲ್ಲ ಅಂತೂ ಸುವರ್ಣಗಡ್ಡೆ ಧಾರಾಳ ಕೃಷಿ ಮಾಡ್ತಾರೆ ಈಗ. ಅದೇ ಸುವರ್ಣಗಡ್ಡೆ ಕೂಡ ಇದು ಹೆಚ್ಚಿನ ಸು- ಸುವರ್ಣಗಡ್ಡೆ ಮನೆಯಲ್ಲಿ ಮಾಡಿದಂತದ್ದು ಅದೇ ಅದರಿಂದ ಸುವರ್ಣಗಡ್ಡೆ ಕೂಡ ಸ್ವಲ್ಪ ಬಂದಿದೆ. ಅದನ್ನು ಹೆಚ್ಚು ನಮಗೆ ಉಪಯೋಗಿಸಲಿಕ್ಕೆ ಆಗಲಿಲ್ಲ. ಅದೇ ಅದೇ ಸ್ವಲ್ಪ ಅದು ಆ, ಮ- ಕೊಯ್ಲಿ ಕೂಡ ಸ್ವಲ್ಪ ಕೆಲಸ ಉಂಟು. ಆಗ ಧಾರಾಳ ಬರ್ತದೆ ಗೊತ್ತಿಲ್ಲ. ಈಗ ನಮಗೆ ಉದಾಹರಣೆ ಹಲಸಿನಕಾಯಿ, ಇವತ್ತು ಆ, ಪಲ್ಯ ಹಲಸಿನಕಾಯಿ ಹ್ಮ್, ಅದಾಯ್ತಲ್ಲ.
ಹಾ.
ಆಗ ನಮಗೆ ಹಲಸೆ
ಅದೆಲ್ಲ ನಮ್ಮ ಊರಲ್ಲಿ ಯಥೇಚ್ಛವಾಗಿ ಸಿಗುವಂತದ್ದೇ.
ಅದು ಈ ಸಲ ಸ್ವಲ್ಪ ಇದು ನಿಮ್ಮ ಹಲಸಿನಕಾಯಿ ಸ್ವಲ್ಪ ಕಡಿಮೆ ಬೆಳೆ.
ಹೌದು.
ಅದು ಆದ ಕಾರಣ ನಮಗೆ ಇಲ್ಲದಿದ್ರೆ ಸುಮಾರು ಒಂದು ಅರ್ಧದಷ್ಟು ಹಲಸಿನಕಾಯಿ ಬರ್ತಿತ್ತು. ಹೌದು, ಈಗ ಅದು ಸ್ವಲ್ಪ ಹಣ್ಣೆಲ್ಲ ಆಗಿದೆ. ಸ್ಮೆಲ್ ನೋಡಿದ್ರೆ ಪರಿಮಳ ಬರ್ತಾ ಉಂಟು. ಹಾಗೆ ನಾವು ಅದನ್ನು ಸಪರೇಟ್ ಆಗಿ ಇಟ್ಟಿದ್ದೇವೆ. ಹಾಗೆ ಅದನ್ನು ಕೂಡ ಹಾಗೆ ನಾವು ಆ, ಯಾವುದು ಆಲ್ಟರ್ನೇಟಿವ್ ಆಗಿ ಒಂದನ್ನೇ ಎಲ್ಲ ದಿವಸ ಮಾಡ್ಲಿಕ್ಕೆ ಆಗುದಿಲ್ಲ. ಆಲ್ಟರ್ನೇಟಿವ್ ಆಗಿ ಅದು ಇದಾಗಿ ಆ, ಹಲಸಿನಕಾಯಿಯನ್ನು ನಾವು ಉಪಯೋಗಿಸ್ತೀವಿ.
ಇಷ್ಟೊತ್ತು ಮಾತಾಡಿ ಈ ತರಕಾರಿಯ ಒಂದು ಸೆಕ್ಷನ್ ಅನ್ನ ನಮ್ಗೆ ತೋರಿಸಿಕೊಟ್ರಿ. ಆ ನಮ್ಮ ಪರವಾಗಿ, ನಮ್ಮ ಚಾನೆಲ್ನ ವೀಕ್ಷಕರ ಪರವಾಗಿ ನಿಮಗೆ ಧನ್ಯವಾದ.